ಕೆಲವರು ನಮ್ಮ ಪಕ್ಷದಲ್ಲೇ ಇದ್ದು ಎಲ್ಲ ಪದವಿಗಳನ್ನು ಅಲಂಕರಿಸಿ ಈಗ ಯಾವುದೋ ಪಕ್ಷಕ್ಕೆ ಹೋಗಿ ಚುಚ್ಚು ಮಾತುಗಳನ್ನು ಆಡುತ್ತಿದ್ದಾರೆ, yadiyurappa ನವರ ಬಗ್ಗೆ ಮಾತಾಡ್ತಾ ಇದ್ದಾರೆ ಎಂದು MLC ರುದ್ರೇಗೌಡ ಕುಟುಕಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಆಯನೂರು ಮಂಜುನಾಥ್ ಅವರು ಮಾತಾಡಿರೋದ್ರಿಂದ ನಮಗೆಲ್ಲ ನೋವಾಗಿದೆ. ನಮ್ಮ ಜೊತೆ ಇದ್ದು ಹೋದವರು ಈಗ ಈ ರೀತಿ ಮಾತಾಡ್ತಾ ಇರೋದು ಎಷ್ಟು ಸರಿ ಎಂದು ಅವರು ಪ್ರಶ್ನೆ ಮಾಡಿದರು.
ಲೋಕಸಭಾ ಚುನಾವಣೆ ಬಿರುಸು ಪಡಿತಾ ಇದೆ. ಎಲ್ಲ ಕಡೆ ಪ್ರಚಾರ. Shivamogga ಜಿಲ್ಲೆಯಲ್ಲಿ 8 ಕ್ಷೇತ್ರಗಳಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಅತ್ಯಂತ ಉತ್ಸಾಹದಿಂದ ತಮ್ಮ ಚಟುವಟಿಕೆಗಳಲ್ಲಿ ತೊಡಕೊಂಡಿದ್ದಾರೆ. ಇದರ ಮಧ್ಯದಲ್ಲಿ ಕೆಲವರು ನಮ್ಮ ಪಕ್ಷದಲ್ಲೇ ಇದ್ದು ಎಲ್ಲ ಪದವಿಗಳನ್ನು ಅನುಭವಿಸಿ ಯಾವುದೋ ಕಾರಣಕ್ಕಾಗಿ ಬೇರೆ ಪಕ್ಷಕ್ಕೆ ಹೋದಂಥವರು ಕೆಲವು ಚುಚ್ಚು ಮಾತುಗಳನ್ನು ಆಡ್ತಾ ನಮ್ಮ ನಾಯಕರಾದ ಸನ್ಮಾನ್ಯ BS ಯಡಿಯೂರಪ್ಪನವರ ಬಗ್ಗೆ ಬಹಳ ದೊಡ್ಡ ಬದ್ಧತೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಮೊದಲನೇ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ನನ್ನ ರಾಜಕೀಯ ಗುರುಗಳು, ಅವರಿಂದಾಗಿ ನಾನು ರಾಜಕೀಯದಲ್ಲಿ ಬೆಳೆದಿದ್ದೇನೆ ಅಂತೇಳಿ ಹೇಳಿದರು. ಜೊತೆಗೆ ನನ್ನ ರಕ್ಷಣೆಗೆ ಯಾರೂ ಬರ್ತಾ ಇಲ್ಲ, ಅವರ ರಕ್ಷಣೆಗೆ ಯಡಿಯೂರಪ್ಪನವರು ಅನಾಥರಾಗಿದ್ದಾರೆ, ಜಿಲ್ಲೆಯಲ್ಲಿ ಅಷ್ಟೊಂದು ಜನ ನಾಯಕರಿದ್ದಾರೆ, ಅವರಿಂದ ಬೆಳೆದವರು, ಅವರ್ಯಾರ ರಕ್ಷಣೆಗೆ ಬರ್ತಾ ಇಲ್ಲ ಅನ್ನೋ ಒಂದು ಕಳಕಳಿಯನ್ನು ಕೂಡ ಅವರು ವ್ಯಕ್ತ ಮಾಡಿದರು. ಈ ಸಂದರ್ಭದಲ್ಲಿ ಅವ್ರ ಗಮನಕ್ಕೆ ನಾನು ತರೋದಿಷ್ಟೇ, 18ನೇ ತಾರೀಕು ಮಾರ್ಚ್ ನಮ್ಮ ದೇಶದ ಸರ್ವೋತ್ತಮ ನಾಯಕ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅವರ ಸಾರ್ವಜನಿಕ ಭಾಷಣದಲ್ಲಿ ಹೇಳ್ತಾರೆ, ಜನಸಂಘದ ಕಾಲದಲ್ಲಿ ಯಾರೂ ಕೂಡ ಆ ಪಕ್ಷದ ಹೆಸರನ್ನು ಹೇಳೋದಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಶಿಕಾರಿಪುರದಲ್ಲಿ ನಗರಸಭೆಯ ಸದಸ್ಯರಾಗಿ ಅವರು ಮಾಡಿದಂಥ ಕೆಲಸಗಳನ್ನು ನೋಡಿ ಸಹಿಸಲಾರದೆ ಕೆಲವರು ಅವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದರು. ಅದನ್ನು ಕೂಡ ಲೆಕ್ಕಿಸದೆ ಮತ್ತೆ ಈ ಜಿಲ್ಲೆಯ ರಾಜ್ಯದ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಭಾರತೀಯ ಜನತಾ ಪಕ್ಷವನ್ನು 2008ರಲ್ಲಿ ಸ್ವತಂತ್ರವಾಗಿ ಇಲ್ಲಿ ಸರ್ಕಾರ ರಚನೆ ಮಟ್ಟಕ್ಕೆ ಅವರು ತಂದರು.
ಯಡಿಯೂರಪ್ಪನವರಿಗೆ ಬರೀ ಈ ಜಿಲ್ಲೆಯಲ್ಲಷ್ಟೇ ನಾಯಕರಿಲ್ಲ, ಅವರು ಬೆಳೆಸಿದ ಅನೇಕರು ಇಡೀ ರಾಜ್ಯದಲ್ಲಿದ್ದಾರೆ. ಹಾಗಾಗಿ ಆವಾಗ ಮೋದಿಯವರು ಹೇಳಿದ ಒಂದು ಸೂಕ್ಷ್ಮದ ಮಾತು, ಅವರ ಯೌವನವನ್ನು ಧಾರೆ ಎರೆದು ಪಕ್ಷವನ್ನು ಕಟ್ಟಿದ್ದಾರೆ, ಅವರಿಗೆ ಎಲ್ಲ ಗೌರವಗಳು ಸಲ್ಲಿಸಬೇಕು ಅಂತ. ಬಹುಶಃ ಇದಕ್ಕಿಂತ ಹೆಚ್ಚಿನ ರಕ್ಷಣೆ ಏನು ನಾವು ಯಾರೂ ಹೇಳಲಿಕ್ಕಾಗೋದಿಲ್ಲ ಅಂತ ನನಗೆ ಅನಿಸುತ್ತೆ. ಆದರೆ ಸನ್ಮಾನ್ಯ ಆಯನೂರು ಮಂಜುನಾಥ್ ಅವರು ಮತ್ತೆ ಮತ್ತೆ ನಿನ್ನೆಯ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಅದೇ ವಿಷಯವನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ವಿಶೇಷವಾಗಿ ಸಂಸದರಿಗೆ ತನ್ನ ತಂದೆಯನ್ನು ಹೇಗೆ ರಕ್ಷಣೆ ಮಾಡ್ತೀರಿ ನೀವು, ನಿಮ್ಮ ತಂದೆಯನ್ನೇ ರಕ್ಷಣೆ ಮಾಡದೇ ಇದ್ದವರು ಕ್ಷೇತ್ರವನ್ನು ಹೇಗೆ ರಕ್ಷಣೆ ಮಾಡ್ತೀರಿ ಅನ್ನೋ ರೀತಿ ಅವರು ಮಾತಾಡಿರೋದು ನಮಗೆಲ್ಲ ತುಂಬ ನೋವಾಗಿದೆ. ಯಾಕೆಂದರೆ ಆಯನೂರು ಮಂಜುನಾಥ್ ಅವರು ಬೆಳೆದ ರೀತಿಯನ್ನು ನಾವು ನೋಡಿದ್ದೇವೆ. ಅವರು ಈ ಜಿಲ್ಲೆಯ ಒಬ್ಬ ಹಿರಿಯ ನಾಯಕ, ಯಡಿಯೂರಪ್ಪನವರು ಬೆಳೆಸಿದಂಥ ಒಬ್ಬ ನಾಯಕ. ತಂದೆಯನ್ನು ಮಗ ರಕ್ಷಣೆ ಮಾಡಬೇಕು ಅಥವಾ ಪಕ್ಷದ ವ್ಯವಸ್ಥೆಯಲ್ಲಿ ಅವರು ರಕ್ಷಣೆ ಆಗಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಯಡಿಯೂರಪ್ಪನವರಿಗೆ ಇಡೀ ರಾಜ್ಯದಲ್ಲಿ ಸಾವಿರಾರು ಕಾರ್ಯಕರ್ತರಿದ್ದಾರೆ. ಆದರೆ ರಕ್ಷಣೆ ಅಂದ್ರೇನು? ಹಲವಾರು ಗೊಂದಲಗಳಾಗತ್ತೆ. ಈಗ ಕೋಲಾರದಲ್ಲಾದಂಥದ್ದನ್ನು ನಾವು ನೋಡಿದ್ದೀವಿ. ಕಾಂಗ್ರೆಸ್ನ ಒಬ್ಬ ಶಾಸಕರು ಹೇಳ್ತಾರೆ, ಒಬ್ಬ ಹಿರಿಯ ಸಚಿವರನ್ನು ಪುಟ್ಕೋಸಿ ಅಂತೇಳಿ ಮಾತಾಡ್ತಾರೆ. ಆವಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಅತ್ಯಂತ ಪ್ರಬಲ ಮುಖ್ಯಮಂತ್ರಿ, ನಿಸ್ಸಹಾಯಕ ಸ್ಥಿತಿಯಲ್ಲಿ ಕೂತಿದ್ದಾರೆ. ಆದರೆ ಸಾರ್ವಜನಿಕ ಸಭೆಯಲ್ಲಿ ಮೋದಿಯವರನ್ನ ಒಬ್ಬ ವೀಕೆಸ್ಟ್ ಪ್ರೈಮ್ ಮಿನಿಸ್ಟರ್ ಅಂತ ಮಾತಾಡ್ತಾರೆ. ಈ ರೀತಿ ದ್ವಂದ್ವ ನಿಲುವುಗಳು ರಾಜಕೀಯ ವ್ಯವಸ್ಥೆಯನ್ನೇ ಬಹಳ ಕೆಳಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೆ. ಹಾಗಾಗಿ ನನ್ನ ಕಳಕಳಿಯ ಮನವಿ ಅಂದರೆ ನಮ್ಮ ಭಾಷೆಗಳು ಬದಲಾಗಬೇಕು. ನಾವು ಯಾವ ದೃಷ್ಟಿಯಿಂದ ಈ ರಾಜ್ಯವನ್ನು, ರಾಷ್ಟ್ರವನ್ನು ಕಟ್ಟೋದಕ್ಕೆ ನಾವು ಹೊರಟಿದ್ದೀವಿ, ಅದು ಸಫಲ ಆಗಬೇಕು ಅಂದರೆ ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶನ ಕೊಡೋ ರೀತಿಯಲ್ಲಿ ನಮ್ಮೆಲ್ಲರ ನಡವಳಿಕೆ ಇರಬೇಕು ಅನ್ನೋದು ನನ್ನ ಕಳಕಳಿಯ ಮನವಿ. ಈಗ ಭಾರತೀಯ ಜನತಾ ಪಕ್ಷ ಈಗಾಗಲೇ ಹೇಳ್ಕೊಂಡಿದೆ, ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು. ನಾವು ಅಭಿವೃದ್ಧಿಯನ್ನೇ ಮಂತ್ರವಾಗಿ ಮಾಡಿಕೊಂಡು ಕಳೆದ 10 ವರ್ಷದಲ್ಲಿ ಸಾಕಷ್ಟು ಬದಲಾವಣೆಯನ್ನು ರಾಷ್ಟ್ರದಲ್ಲಿ ತಂದಿದ್ದಾರೆ. ಅವರು ಮತ್ತೊಮ್ಮೆ ಆಗಬೇಕು. ಕೊಡ್ತಕ್ಕಂಥ ಬಹುಸಂಖ್ಯಾತರಿಗೆ ಬಹಳ ದೊಡ್ಡ ಭರವಸೆಯನ್ನು ಮೂಡಿಸಿದ್ದಾರೆ. ಇವೆಲ್ಲವೂ ಕಣಿ ಕಾಣೋದಿಲ್ವ? ಏನು ಮಾಡಿದ್ದೀರಾ? ಸಂಸದರ ಬಗ್ಗೆ ಹೇಳ್ತಾರೆ, ಸಂಸದರು ನೀವೇನು ಮಾಡಿದ್ದೀರಾ, ನಾವು ಚರ್ಚೆಗೆ ಸಿದ್ಧ ಇದ್ದೀವಿ ಅಂಥೇಳಿ ಇವತ್ತು ಆಹ್ವಾನವನ್ನು ಕೊಡ್ತಾರೆ. ಇದರಲ್ಲಿ ಅವರು ಏನು ಮಾಡಿದ್ದಾರೆ ಅನ್ನೋದನ್ನು ಈಗಾಗಲೇ ವಿವರವಾಗಿ ಕೊಟ್ಟಿದ್ದಾರೆ.
ಇದು ಯಾವುದಾದ್ರೂ ಸುಳ್ಳಾಗಿದ್ದರೆ ಅದನ್ನು ಬಹುಶಃ ಅವರು ಕ್ವಶನ್ ಮಾಡ್ಬೋದು ಮತ್ತು ಬೇರೆ ವೇದಿಕೆಯಲ್ಲಿ ಚರ್ಚೆ ಮಾಡ್ಬೋದು. ನಾನು ಸನ್ಮಾನ್ಯ ಆಯನೂರು ಮಂಜುನಾಥ್ ಅವರಲ್ಲಿ ವಿನಂತಿ ಮಾಡೋದಿಷ್ಟೇ, ನಿಮ್ಮ ಕಳಕಳಿಯ ಜೊತೆಗೆ ಒಂದಿಷ್ಟು ಕುಹಕ ಇದೆ. ನಿಜವಾದ ಕಳಕಳಿಯನ್ನು ನೀವು ವ್ಯಕ್ತಪಡಿಸಿದರೆ ಕಾಂಗ್ರೆಸ್ನಲ್ಲಿದ್ದು ಒಬ್ಬ ಬೆಳೆಸಿದ ನಾಯಕನಿಗೆ ನೀವು ಒಂದು ಬಹಳ ದೊಡ್ಡ ಗೌರವವನ್ನು ಕೊಟ್ಟಾಗತ್ತೆ ಅಂಥೇಳಿ ಈ ಸಂದರ್ಭದಲ್ಲಿ ಅವರಿಗೆ.